Happy Holi! Happy Holi!
ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ರಾಜು, ರಾಮು, ಕಿಟ್ಟು ಮತ್ತು ರಾಧಾ ತುಂಬಾ ಸ್ನೇಹಪರರಾಗಿದ್ದರು. ಅವರೆಲ್ಲರೂ ಒಟ್ಟಿಗೆ ಆಟವಾಡುತ್ತಿದ್ದಾಗ ರಾಜು ರಾಮು ಮತ್ತು ರಾಧಾಗೆ, ನಾಳೆ ಹೋಳಿ, ಕಿಟ್ಟುವಿನ ಮನೆಗೆ ಹೋಗಿ ಅವನಿಗೆ ಬಣ್ಣಗಳನ್ನು ಹಚ್ಚೋಣ ಎಂದು ಹೇಳಿದನು. ರಾಮು ಮತ್ತು ರಾಧಾ ರಾಜುಗೆ, ಸರಿ, ಹಾಗೆ ಮಾಡೋಣ ಎಂದರು. ಮರುದಿನ ಮೂವರು ಕಿಟ್ಟು ಬಣ್ಣ ಬಳಿಯುವುದು ಹೇಗೆ ಎಂದು ಯೋಚಿಸುತ್ತಿದ್ದರು. ತಕ್ಷಣ ರಾಜು ಅವರಿಗೆ ತಾನು ಕಿಟ್ಟುವಿನ ಮನೆಯ ಹಿಂದೆ ಇರುತ್ತೇನೆ ಎಂದು ಹೇಳಿದನು. ನೀವಿಬ್ಬರು ಹೋಗಿ ಕಿಟ್ಟುವನ್ನು ಮನೆಯಿಂದ ಹೊರಗೆ ಕರೆಯಬೇಕು. ಕಿಟ್ಟು ಮನೆಯ ಹಿಂದಿನಿಂದ ಬಂದರೆ ನಾನು ಕಿಟ್ಟುವನ್ನು ಹಿಡಿಯುತ್ತೇನೆ. ನಂತರ ನಾವೆಲ್ಲರೂ ಕಿಟ್ಟು ಬಣ್ಣ ಬಳಿದು ಹೋಳಿ ಆಡಲು ಹಳ್ಳಿಗೆ ಹೋಗುತ್ತೇವೆ. ನಂತರ ರಾಮು ಮತ್ತು ರಾಧಾ ಹೋಳಿ ದಿನದಂದು ಕಿಟ್ಟುವಿನ ಮನೆಗೆ ಹೋಗಿ ಕೂಗಲು ಪ್ರಾರಂಭಿಸಿದರು. ಕಿಟ್ಟು ಕಿಟಕಿಯಿಂದ ಅವರನ್ನು ನೋಡುತ್ತಾ, ಅವರು ನನಗೆ ಬಣ್ಣ ಬಳಿಯುತ್ತಿದ್ದಾರೆ, ಆದ್ದರಿಂದ ನಾನು ಮೊದಲು ಅವುಗಳನ್ನು ಚಿತ್ರಿಸಬೇಕು ಎಂದು ಹೇಳಿದನು. ಅವನು ಮನೆಯ ಹಿಂದಿನಿಂದ ಹೋದನು. ಮನೆಯ ಹಿಂದೆ ಅಡಗಿಕೊಂಡಿದ್ದ ರಾಜು ಕಿಟ್ಟುವನ್ನು ಹಿಡಿದು ಕೂಗಲು ಪ್ರಾರಂಭಿಸಿದನು. ತಕ್ಷಣ ರಾಮು ಮತ್ತು ರಾಧಾ ಹೋಗಿ ಕಿಟ್ಟುವಿಗೆ ಬಣ್ಣ ಬಳಿದರು. ನಂತರ ಎಲ್ಲರೂ ಪರಸ್ಪರ ಬಣ್ಣ ಬಳಿದರು. ಕಿಟ್ಟುವಿನ ತಾಯಿ ಎಲ್ಲರಿಗೂ ಬಣ್ಣ ಬಳಿದು ಹೋಳಿ ಹಬ್ಬದ ಬಗ್ಗೆ ಹೇಳಿದರು. ನಂತರ ಎಲ್ಲರೂ ಹಳ್ಳಿಗೆ ಹೋಗಿ ತಮ್ಮ ಗೆಳೆಯರು ಮತ್ತು ಹಿರಿಯರೊಂದಿಗೆ ಆಟವಾಡಿ ಹಾಡುತ್ತಾ ಹೋಳಿ ಆಚರಿಸಿದರು.
Happy Holi! Happy Holi! Happy Holi!
Please subscribe my channel for more videos.